ಸರ್ ನಮಸ್ಕಾರ. ನಮ್ಮ ಸಂಸ್ಥೆ ಬಯೋಗ್ರೀನ್ ಅಗ್ರಿಲಿಂಕ್ಸ್ ಅಂತ ಸರ್, ಕೆಂಗೇರಿನಲ್ಲಿದೆ, ಬೆಂಗಳೂರು ಕೆಂಗೇರಿನಲ್ಲಿ. ನಾವು ಮೂಲವಾಗಿ ಏನು ಮಾಡ್ತಾಯಿದ್ದೀವಿ ಅಂದರೆ, ರೈತರಿಗೆ ಅಜೋಲಾ ಅಂತ ಇದೆ ಸರ್. ಅಜೋಲಾ ಈ ಹೈನುಗಾರಿಕೆ ಮಾಡುವಂಥ ರೈತರಿಗೆ ಬಹಳ ಸವಾಲಿರುವಂಥದ್ದು ಕೈ ತಿಂಡಿ, ಹಿಂಡಿ ಬೂಸ ಏನಿದೆ ನೋಡಿ, ಅದು ಖರ್ಚು ತುಂಬ ಬರ್ತಾಯಿದೆ ರೈತರಿಗೆ. ಆ ಖರ್ಚು ಕಡಿಮೆ ಆಗಬೇಕು ಅಂತ ಮೂಲ ಉದ್ದೇಶದಲ್ಲಿ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ದೀವಿ ಸರ್ ರೈತರಿಗೆ. ಇದು ಭಾಳ ಸಿಂಪಲಾಗಿ ಮಾಡಿದ್ದೀವಿ ಒಂದು ಅಜೋಲಾ ಅಂತ. ಇದ್ರದ್ದು ತೊಟ್ಟಿ ಮತ್ತು ಕಲ್ಚರ್ ಎರಡು ಕೊಡ್ತಾ ಇದ್ದೀವಿ ನಾವು. ಇದರಿಂದ ರೈತರಿಗೆ ಏನು ಉಪಯೋಗ ಆಗುತ್ತೆ ಅಂದರೆ ಸರ್, ಹಿಂಡಿ ಬೂಸ ಉದಾಹರಣೆಗೆ ಈಗ ಒಂದು 10-12 ಲೀಟ್ರ್ ಕೊಡುವಂಥ ಹಸುಗೆ ಒಂದು 5ರಿಂದ 6 kg ಹಿಂಡಿ ಬೂಸ ಕೊಡ್ತಾರೆ ಒಂದು ದಿವಸಕ್ಕೆ. ಕೆಲವು ರೈತರು ಒಂದೇ ಟೈಮ್ಗೂ ಕೊಡ್ತಾರೆ, ಕೆಲವು ರೈತರು ಎರಡು ಟೈಮು ಕೊಡ್ತಾರೆ. ಒಂದೊಂದು ಟೈಮ್ಗೆ 5-5 kg ಕೊಡುವಂಥ ರೈತರು ಇದ್ದಾರೆ. ಅಂಥ ರೈತರಿಗೆ ಅವ್ರ ಉತ್ಪಾದನೆ ಖರ್ಚು ಕಡಿಮೆ ಆಗಲಿ, ಅವರ ಆದಾಯ ಜಾಸ್ತಿ ಆಗಲಿ ನಾವು ಮೂಲ ಉದ್ದೇಶ ಇಟ್ಕೊಂಡು ನಾವು ಇದನ್ನ ಸ್ಟಾರ್ಟ್ ಮಾಡಿದ್ವಿ ಸರ್. ನಮ್ಮದು 4 ವರ್ಷದಿಂದ ರೈತರಿಗೆ ಕೊಡ್ತಾಯಿದ್ವಿ, ಕರ್ನಾಟಕದ ಎಲ್ಲ ಮೂಲೆಗೂ ಕೊಡ್ತಾಯಿದ್ವಿ. ಇದನ್ನ ಉಪಯೋಗಿಸೋದ್ರಿಂದ ರೈತರಿಗೆ ಏನು ಉಪಯೋಗ ಆಗುತ್ತೆ ಅಂದರೆ ಸರ್, HF ಹಸುನಲ್ಲಿ ಸಾಮಾನ್ಯವಾಗಿ ಬರುವಂಥ ಪ್ರಾಬ್ಲಮ್ಮು ಫ್ಯಾಟ್ ಪ್ರಾಬ್ಲಮ್ ಬರುತ್ತೆ. ಫ್ಯಾಟ್ ಪ್ರಾಬ್ಲಮ್ಗೆ ಇದು ಭಾಳ ಉಪಯೋಗ ಆಗುತ್ತೆ ಸರ್. ಈಗ 3.5 4 ಅಷ್ಟು ಬರುತ್ತೆ, ಕೆಲವು ಹಸುಗಳು 3 ಬರುತ್ತೆ ಫ್ಯಾಟು. ನೀವು ಕರೆಕ್ಟಾಗಿ ಅಜೋಲಾನ ಒಂದು 4ರಿಂದ 5 ದಿವಸ ಕೊಟ್ಟರೆ ನಿಮ್ಗೆ ಫ್ಯಾಟ್ ಇನ್ಕ್ರೀಸ್ ಆಗುತ್ತೆ. ಅವ್ರಿಗೆ ಈಸಿಯಾಗಿ ಬೆಳ್ಕೊಳಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ ಸರ್. ತೊಟ್ಟಿ, ಸಿಮೆಂಟ್ ತೊಟ್ಟಿಲಿ ಬೆಳೆದ್ರೆ ಪಾಚಿ ಬರುತ್ತೆ, ಪಾಚಿ ಬಂದರೆ ಅಜೋಲ ಬರೋಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಈ ಥರದೊಂದು HDP ಮೆಟೀರಿಯಲಲ್ಲಿ 12 ಅಡಿ ಉದ್ದ, 4 ಅಡಿ ಅಗಲ, ಒಂದು ಅಡಿ ಹೈಟ್ ಬರುವಂಥದ್ದು ಒಂದು ತೊಟ್ಟಿ ಮಾಡಿದ್ದೀವಿ ಸರ್. ಈ ತೊಟ್ಟಿ ಕಡಿಮೆ ಅಂದ್ರೂ ರೈತರಿಗೆ 5ರಿಂದ 7 ವರ್ಷ ಬಾಳಿಕೆ ಬರುತ್ತೆ. ಇದು ಕಾಸ್ಟ್ ವೈಸನ್ನು ಭಾಳ ಕಡಿಮೆ ಇಟ್ಟಿದ್ದೀವಿ. ಇದ್ರದ್ದು ಅಜೋಲಾ ಕಲ್ಚರ್ ಕೊಡ್ತೀವಿ, ಪ್ಲಸ್ ಈ ತೊಟ್ಟಿ ಕೊಡ್ತೀವಿ ಒಬ್ಬ ರೈತನಿಗೆ. ಒಂದು ತೊಟ್ಟಿ ಇದ್ದರೆ 2 ಹಸು ಸಾಕಿರೋಂಥ ಒಬ್ಬ ರೈತರಿಗೆ ಈ ಒಂದು ತೊಟ್ಟಿನಲ್ಲಿ ಡೈಲಿ 1ರಿಂದ 1.5 kg azolla ಮೇವು ಸಿಗುತ್ತೆ ಸರ್.
ಡೈಲಿ ಡೈಲಿ ಸಿಗುತ್ತೆ.
ಡೈಲಿ ಸಿಗುತ್ತೆ. ಡೈಲಿ ತೊಗೊಳ್ತಾನೆ ಇರಬೇಕು ಅವ್ರು. ಅವ್ರು ತೊಗೊಂಡಂಗೆ ತೊಗೊಂಡಂಗೆ ಸ್ಪ್ರೆಡ್ ಆಗುತ್ತೆ ಸರ್. ಅದನ್ನು ಯಾವ ರೀತಿ ಅಜೋಲಾ ಬೆಳಿಬೇಕು ಮತ್ತು ಅದ್ರದ್ದು ಡೈಲಿ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು ಅದನ್ನು ನಾವು ರೈತರಿಗೆ ಹೇಳ್ಕೊಡ್ತೀವಿ. ಅವ್ರು ಫಸ್ಟ್ ಪ್ರಾರಂಭದಲ್ಲಿ ಅಜೋಲಾ ತೊಗೊಂಡು ಆ ತೊಟ್ಟಿನ ಮಾಡ್ಕೊಂಡು ಅಥವಾ ಮಣ್ಣು ಹಾಕ್ಬೇಕು ಕೆಳಗಡೆ. 1 ಇಂಚು ಕೆಬ್ಬೆ ಮಣ್ಣು ಅಂತ ಬರುತ್ತೆ ಸರ್, ಕೆಂಪು ಮಣ್ಣು, ಆ ಮಣ್ಣು ಹಾಕ್ಬೇಕು ಕೆಳಗಡೆ. ಒಂದು 8ರಿಂದ 10 ಇಂಚು ನೀರು ಬಿಡಬೇಕು. ಆಮೇಲೆ ಒಂದು 4ರಿಂದ 5 ದಿವಸದ್ದು ಒಂದು 5ರಿಂದ 7 kg ಸಗಣಿ, ಆ ಸಗಣಿನ ಫುಲ್ ಲಿಕ್ವಿಡ್ ಮಾಡ್ಬೇಕು, ನೀರು ಮಾಡಬೇಕು. ಈ ತೊಟ್ಟಿ ಒಳಗಡೆ ಅದನ್ನು ಹಾಕಿ ನಾವು ಕೊಟ್ಟಂಥ ಕಲ್ಚರ್, ಅಜೋಲಾ ಕಲ್ಚರ್ ಏನಿದೆ ಅದನ್ನು ನೀವು ಸುಮ್ಮನೆ ಸ್ಪ್ರೆಡ್ ಮಾಡಿದ್ರೆ ತೊಟ್ಟಿ ತುಂಬ ನಿಮ್ಗೆ 15 ದಿವಸದೊಳಗಡೆ ತೊಟ್ಟಿ ತುಂಬ ಅಜೋಲಾ ಕ್ಲಿಯರ್ ರೆಡಿ ಆಗುತ್ತೆ. ಆಮೇಲೆ 15-16ನೇ ದಿವಸದಿಂದ ಪ್ರತಿ ದಿವಸ 1ರಿಂದ 1.5 kg azolla ತೊಗೋಬೋದು ಸರ್. ಮೂಲ ಇದು ಏನೇನಕ್ಕೆ ಉಪಯೋಗಿಸ್ಬೋದು ಅಂದರೆ ಹಸು ಸರ್, ಹಾಲು ಕೊಡೋಂಥ ಹಸುಗಳಿಗೆ, ಕುರಿ, ಮೇಕೆ, ಮತ್ತು ಇತ್ತೀಚೆಗೆ ನಾಟಿ ಕೋಳಿಗೆ ತುಂಬ ಯೂಸ್ ಮಾಡ್ತಾರೆ ಸರ್. ನಾಟಿ ಕೋಳಿಗೆ ಮೇವಾಗಿ ಯೂಸ್ ಮಾಡ್ತಾರೆ. ಮತ್ತು ಮೀನು ಸಾಕಾಣಿಕೆವರೆಗೂ ಸಪ್ಲಿಮೆಂಟ್ರಿ ಫುಡ್ಡಾಗಿ ಕೊಡ್ಬೋದು. ಎಲ್ಲ ರೀತಿ ಹಸು, ಹಂದಿ, ಕೆಲವು ಕಡೆ ಹಂದಿಗೂ ಕೊಡ್ತಾಯಿದ್ದಾರೆ. ಇದು ಭಾಳ ಒಂದು ಪ್ರೋಟೀನ್ ಫುಡ್ ಸರ್. ಇದು ಎಲ್ಲ ಅನಿಮಲ್ಸ್ಗೂ ಭಾಳ ಉಪಯೋಗ ಆಗುತ್ತೆ. ಕರ್ನಾಟಕದ ಎಲ್ಲ ಯಾವುದೇ ಮೂಲೆಯಲ್ಲಿ ರೈತರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು ಅವ್ರಿಗೆ ಇದ್ರದ್ದು ಯಾವ ರೀತಿ ಬೆಳಿಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ. ಪ್ಲಸ್ ಕಲ್ಚರು ಕೊಡ್ತಾಯಿದ್ದೀವಿ, ಭಾಳ ಕಡಿಮೆ ರೇಟಿಗೆ ಕೊಡ್ತಾಯಿದ್ದೀವಿ. ಈಗ ಒಂದು ಸಿಮೆಂಟ್ ತೊಟ್ಟಿ ನೀವು 12 ಅಡಿ 4 ಅಡಿ ಒಂದು ತೊಟ್ಟಿ ಮಾಡ್ಕೊತೀನಿ ಅಂದರೆ 7ರಿಂದ 8 ಸಾವಿರ ಖರ್ಚು ಬರುತ್ತೆ. ಜೊತೆಗೆ ಮೇಂಟೆನೆನ್ಸ್ ಮಾಡ್ಬೇಕು. ಸಿಮೆಂಟ್ ತೊಟ್ಟಿ ನೀವು ಮೇಂಟೆನೆನ್ಸ್ ಮಾಡಲಿಲ್ಲ ಅಂದರೆ ಪಾಚಿ ಬರುತ್ತೆ, ಪಾಚಿ ಬಂದರೆ ಅಜೋಲ ಬರಲ್ಲ.
ಅದಕ್ಕೋಸ್ಕರ ನಾವು ಈ ರೀತಿ ತೊಟ್ಟಿ ಮಾಡಿದ್ವಿ ಸರ್. ಇದನ್ನು ತೊಗೊಂಡು ಪ್ರತಿಯೊಬ್ಬ ರೈತರು ಉಪಯೋಗಿಸ್ಕೊಂಡು ಅವರ ಆದಾಯದ ಮಟ್ಟನ ಇನ್ಕ್ರೀಸ್ ಮಾಡಿಕೊಂಡು ಖರ್ಚನ್ನು ಕಡಿಮೆ ಮಾಡಿಕೊಂಡ್ರೆ ಆ ಹೈನುಗಾರಿಕೆನಲ್ಲಿ ರೈತರಿಗೆ ಲಾಭ ಬರುತ್ತೆ
ಸೊ ಇದು ಎಷ್ಟು ದಿನ ಬರುತ್ತೆ ಸರ್ ಇದು ಒಂದು ಸರಿ ಅವ್ರು ಇನ್ವೆಸ್ಟ್ ಮಾಡಿ ತೊಗೊಂಡ್ರೆ?
ಸರ್. ಇದು 1800 ರೂಪಾಯಿ ಕೊಟ್ಟು ಒಂದು ಸಲ ಇನ್ವೆಸ್ಟ್ ಮಾಡಿ ರೈತರು ಇದನ್ನ ಇನ್ಸ್ಟಾಲೇಷನ್ ಮಾಡಿಕೊಂಡ್ರೆ ಇದು ಲೈಫ್ ಲಾಂಗ್ ಬರುತ್ತೆ ಸರ್. ಮೇಂಟೆನೆನ್ಸ್ ಒಂದು ಮಾತ್ರ ಇದೆ, ಅದು 1 ರೂಪಾಯಿ ಖರ್ಚಿಲ್ಲ ಮೇಂಟೈನ್ ಮಾಡೋದನ್ನು. ನಾವು ಹೇಳ್ಕೊಡ್ತೀವಿ ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತ. ಆ ರೀತಿ ಮೇಂಟೈನ್ ಮಾಡ್ಕೊಂಡೋದ್ರೆ ಅವ್ರಿಗೆ ಲೈಫ್ ಲಾಂಗ್ ಅಜೋಲ ಕಲ್ಚರ್ ಇರುತ್ತೆ. ತೊಟ್ಟಿ ಅಂತ ಒಂದು 7 ವರ್ಷ 8 ವರ್ಷ ಬಳಕೆ ಬರುತ್ತೆ
ಸರ್. ಇದನ್ನ ಇಡಬೇಕಾದ್ರೆ ಜಾಗ ಅಂದರೆ ಈ ಥರನೇ ಇರಬೇಕಾ? ಪಾಲಿಯೋ ಒಂಥರ ಗ್ರೀನ್ ಹೌಸ್ ಮಾಡ್ಕೋಬೇಕಾ?
ಸರ್. ಇದು ಗ್ರೀನ್ ಹೌಸ್ ವ್ಯವಸ್ಥೆ ಇದ್ದರೆ ಮಾಡ್ಕೊಳ್ಳಿ. ಗ್ರೀನ್ ಹೌಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ರೈತರು ಮರದ ನೆರಳಲ್ಲಿ ಮಾಡ್ಬೋದು ಸರ್.
ಸೊ
ಮರದ ನೆರಳಲ್ಲಿ ಮಾಡ್ಬೋದು, ಇಲ್ಲಾಂದರೆ ಚಪ್ರ ಹಾಕ್ಬೋದು, ತೆಂಗಿನ ಗರಿ ಚಪ್ರ ಹಾಕ್ಬೋದು. ಇದು ಡೈರೆಕ್ಟ್ ಬಿಸಿಲು ಬೀಳಂಗಿಲ್ಲ ಅಷ್ಟೇ ಸರ್,
ಡೈರೆಕ್ಟ್ ಬಿಸಿಲು ಬೀಳಂಗಿಲ್ಲ, ಮತ್ತು ಇದ್ರ ಮೇಲೆ ರೇಕುಗಳು ಆ ಥರ ಇದ್ದರೆ ನಡೆಯಲ್ವಾ?
ನಡೆಯಲ್ಲ ಸರ್. ಸೀಟು ಆ ಥರ, ಶೆಡ್ಡು ಆ ಥರ ಆಗಲ್ಲ ಸರ್.
ಸೊ
ಇದಕ್ಕೆ ಬಿಸಿಲು 50% ಬೀಳಬೇಕು, ನೆರಳು 50%.
50-50 ಬೀಳಬೇಕು, ಬೆಳಕು ಗಾಳಿ ಇದೆಲ್ಲ ಇರಬೇಕು.
ಹೌದೌದು ಹೌದೌದು ಸರ್. ಹೊರಗಡೆ ಬಯಲು ಪ್ರದೇಶದಲ್ಲೇ ಮಾಡ್ಕೋಬೋದು ಸರ್.
ಸೊ ಇದರಿಂದ ರೈತರಿಗೆ ಒಳ್ಳೆ ಹಸುಗೆ ಒಳ್ಳೆ ಪ್ರೋಟೀನ್ ಫುಡ್ಡು ಕೊಟ್ಕೊಂಡು ಆರೋಗ್ಯ ಅಂದರೆ ಹಸು ಕರುಗಳ ಹಸು ಆರೋಗ್ಯ ದೃಷ್ಟಿಯಲ್ಲಿ ರೈತರಿಗೆ ಇದು ಅನುಕೂಲ ಆಗುತ್ತೆ ಅಂತ.
ಫುಡ್ ಸಿಗುತ್ತೆ ಸರ್. ಆರೋಗ್ಯ ಹೌದು ಸರ್. ಸಾಮಾನ್ಯವಾಗಿ ಸರ್ HF ಹಸುಗಳಲ್ಲಿ ನಿಮ್ಗೆ 2 ಸಲ 3 ಸಲ ಗರ್ಭಧಾರಣೆ ನಿಲ್ಲಲ್ಲ, 2-3 ಸಲ ಸಮೆನ್ಸ್ ಕೊಡಿಸ್ಬೇಕು. ನೀವು ಅಜೋಲ ಕೊಡೋಂಥ ಹಸುಗಳಿಗೆ ಆ ಸಮಸ್ಯೆನೇ ಬರಲ್ಲ. ಕೆಲವು ಮನೆಯಲ್ಲೇ ಹುಟ್ಟಿರೋಂಥ ಕರುಗಳು ಕಡಸುಗಳು ಏನಾಗುತ್ತೆ, 1.5 ವರ್ಷ 2 ವರ್ಷ ಆದರೂ ಗರ್ಭಧಾರಣೆಗೆ ಬರಲ್ಲ. ಅದನ್ನು ರೈತರುಗಳಿಗೆ ಏನು ಸಮಸ್ಯೆ ಅಂದರೆ ಅದನ್ನು ಮಾರೋಕ್ಕೂ ಹೋಗಲ್ಲ, ಇಟ್ಕೊಳ್ಳೋಕೆ ಹೋಗಲ್ಲ, ಅಂಥ ಪರಿಸ್ಥಿತಿಲಿ ಒದ್ದಾಡ್ತಾ ಇರ್ತಾರೆ. ಅಂಥ ರೈತರು ಈ ಅಜೋಲನ ಸಮ ಪ್ರಮಾಣದಲ್ಲಿ ಕೊಡ್ತಾ ಬಂದರೆ ಅದು ಸಮಸ್ಯೆ ಬರಲ್ಲ, ಗರ್ಭಧಾರಣೆ ಸಮಸ್ಯೆನೇ ಬರಲ್ಲ.
ಓಕೆ ಸರ್, ನಿಮ್ಮ ಒಂದು <clears throat> information ರೈತರಿಗೆ ಅನುಕೂಲ ಆಗುತ್ತೆ ಅಂತ ಅನ್ಕೊತಾ ಇದ್ದೀವಿ ಮೂಲಕ.
ಪ್ರತಿಯೊಬ್ಬ ರೈತರು ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ನಮ್ಮ ಒಂದು ಕೋರಿಕೆ sir.
Thank you, thank you sir.
Thank you.